ತಲೆ ತಗ್ಗಿಸ್ತಕ್ಕಂಥ ರೀತಿಯಲ್ಲಿ ಒಂದು ಬಹಳ ಕೆಟ್ಟ ಕೆಲಸವನ್ನ ಆಡಳಿತ ಪಕ್ಷದ ಮುಖ್ಯಮಂತ್ರಿ ಆದಿಯಾಗಿ, ಶಾಸಕರ ಆದಿಯಾಗಿ, ನಿಗಮದ ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂಥ ಮಂತ್ರಿಗಳ ಆದಿಯಾಗಿ ಅತ್ಯಂತ ಒಂದು ಕೆಟ್ಟ ಕೆಲಸವನ್ನ ಇವತ್ತು ಮಾಡುವ ಮುಖಾಂತರ ಇವತ್ತು ಯಾರು ಬಡತನದ ರೇಖೆಗೆ ಕೆಳಗಿರ್ತಕ್ಕಂಥ ಜನರಿಗೆ ಸವಲತ್ತನ್ನ ಕೊಡಬೇಕಾಗಿರ್ತಕ್ಕಂಥ ಸರ್ಕಾರಗಳು ಇವತ್ತು ಹಣವನ್ನ ಪೋಲ್ ಮಾಡ್ತವೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅತ್ಯಂತ ಒಂದು ನೋವಿನ ಸಂಗತಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಸುಮಾರು ವರ್ಷಗಳಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು ನೋಡ್ತಾ ಇದ್ದೇನೆ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಹೇಯ ಕೃತ್ಯಗಳು ನಡೆದರೆ ಅದು ಎಷ್ಟರ ಮಟ್ಟಿಗೆ ಅವರು ಅದನ್ನ ಒಪ್ಪಿಕೊಳ್ತಾರೆ ಮತ್ತು ಅದನ್ನ ಯಾವ ರೀತಿ ಅದನ್ನ ಸ್ವೀಕರಿಸ್ತಾರೆ ಅಂತಕ್ಕಂಥದ್ದು ಬಹಳ ನೋವು ತರ್ತಕ್ಕಂಥದ್ದು. ನಾನು ಅವರ ಚಿತ್ರದುರ್ಗದ ಅಹಿಂದ ವರ್ಗಗಳ ಸಮಾವೇಶದಲ್ಲಿ ಅವರು ಮಾತನಾಡಿರ್ತಕ್ಕಂಥ ವಿಡಿಯೋವನ್ನ ಹತ್ತಾರು ಬಾರಿ ನಾನು ನೋಡಿದ್ದೇನೆ. ಆ ವಿಡಿಯೋ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನನಗನಿಸ್ತಾ ಇತ್ತು, ಇವರು ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡ್ಲಿಕ್ಕೆ ಬಹಳ ಇವ್ರ ಹತ್ರ ಒಂದು ಹಠ ಇದೆ ಅಂತೇಳಿ ನಮಗ ಅನಿಸ್ತಿತ್ತು ಆ ವಿಡಿಯೋ ನೋಡಿದ್ರೆ. ಇವತ್ತು ನಮಗನಿಸ್ತದೆ ಇವರು ಮಾತನಾಡತಕ್ಕಂಥದ್ದು ಒಂದು, ಒಳಗಡೆ ಮಾಡ್ತಕ್ಕಂಥದ್ದು ಒಂದು, ಈ ಪಕ್ಷಕ್ಕೆ ಮತ್ತು ಈ ಸರ್ಕಾರಕ್ಕೆ ಬದ್ಧತೆ ಇಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತದೆ. ನನಗೆ ಬಹಳ ನೋವಾಗ್ತದೆ. ನಾವೆಲ್ಲ ಸುಮಾರು 2000 ಇಸ್ವಿಯಿಂದ ಸುಮಾರು 23 ವರ್ಷಗಳ ಕಾಲ ಸತತವಾಗಿ ರಾಜಕಾರಣದಲ್ಲಿದ್ದು ನಾವು ಸಾರ್ವಜನಿಕ ಬದುಕಿನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಆದ್ರೆ ಇವತ್ತಿನ ಸುಮಾರು ಒಂದು 13-14 ತಿಂಗಳುಗಳ ಕಾಲ ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು ಈ ಜನಪ್ರತಿನಿಧಿಗಳ ವ್ಯವಸ್ಥೆಯನ್ನು ನೋಡಿದರೆ ನಿಜವಾಗಲೂ ಇಷ್ಟು ನಾಚಿಕೆ ಅನಿಸ್ತದ ನಮಗೆ, ಯಾಕಪ್ಪ ಈ ರಾಜಕಾರಣ ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಅನಿಸ್ತದೆ. ಬಹುತೇಕ ನಾವೇನಾದರೂ ಈ ಬಾರಿ ಶಾಸನ ಸಭೆಯಲ್ಲಿ ಇದ್ರೆ ನನಗನಿಸ್ತಿತ್ತು ಬೇರೆ ಶಾಸಕರು ಏನು ಅವರ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡ್ಕೊಂಡು ಅವ್ರು ಮೌನವಾಗಿ ಕುಂತು ಎದ್ದು ಬರ್ಬೋದು ಅಥವಾ ಕೂಗಾಡಬಹುದು. ನಾನೇನಾದ್ರೂ ಸದನದಲ್ಲಿದ್ರೆ ಎದ್ದು ಆ ಕುರ್ಚಿ ಬಳಿ ಹೋಗಿ ಮುಖ ಹೊಡಿತಿದ್ದೆ, ನಾನು ಖಂಡಿತ ಹೊಡಿತೇನೆ, ನನ್ನಿಂದ ಟಾಲರೇಟ್ ಮಾಡಕ್ ಆಗ್ತದೆ. ಇವತ್ತು ಬಹಳ ದುರಂತ ಇದೆ. ಯಾವುದೇ ಯೋಜನೆಗಳು ನೋಡ್ರಿ ಇವತ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.